Hi, hello, ನಮಸ್ಕಾರ. Welcome to T V nineteen Kannada. ನಾನು ಪವಿತ್ರ. ಒಂದು ಪವರ್ಫುಲ್ ಟೈಟಲ್ನೊಂದಿಗೆ ರಿಲೀಸ್ ಆಗ್ತಾ ಇರುವಂತಹ ಸಿನಿಮಾ ಅಂದರೆ ಒಂದು dheera bhagat roy. ಡಿಸೆಂಬರ್ ಆರನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಬರೀ ಟೈಟಲ್ ಮಾತ್ರ ಪವರ್ಫುಲ್ ಆಗಿಲ್ಲದೆ ಇಡೀ ಕಂಟೆಂಟೇ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿದೆ ಅಂತ ಹೇಳಲಾಗ್ತದೆ. ಯಾಕಂದರೆ ಟ್ರೈಲರ್ ನೋಡಿದವರಿಗೆ ಗೊತ್ತಾಗಿರುತ್ತೆ. ಸೊ ಇವತ್ತು ಈ ಸಿನಿಮಾ ಬಗ್ಗೆ ಮಾತನಾಡ್ತಾ ಇದ್ದೀವಿ. ಮೊದಲಿಗೆ ನನ್ನ ಜೊತೆ ಸುಚರಿತಾ, ಚಿತ್ರದ ನಾಯಕಿ ಇವತ್ತು ಜಾಯ್ನ್ ಆಗ್ತಾ ಇದ್ದಾರೆ. ನಮಸ್ತೆ, welcome to my show.
ನಮಸ್ತೆ madam, thank you thank you so much.
ಹೇಗಿದ್ದೀರಾ?
Super ಆಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಸೂಪರ್ ಆಗಿದ್ದೀನಿ. ಆಯ್ತಾ ಊಟ?
ಆಯಿತು ಮೇಡಮ್.
ಸೊ ಈಗಾಗಲೇ ನಾ ಹೇಳ್ದಂಗೆ ಟೈಟಲ್ ಕೇಳ್ತಿದ್ದಂಗೆ ನಿಜವಾಗ್ಲೂ ಕೆಲವ್ರಿಗೆ ಅನ್ಸೆ ಅನ್ಸುತ್ತೆ, ಏನಪ್ಪ ಟೈಟಲ್ ಎಷ್ಟು ಪವರ್ಫುಲ್ ಆಗಿದೆ ಅಂತ.
ಹೌದು ಹೌದು,
ಆ್ಯಂಡ್ ಕಂಟೆಂಟ್ ಬಗ್ಗೆನೂ ಕೇಳಿದಾಗ, ಟೀಮ್ ಜೊತೆ ಡಿಸ್ಕಸ್ ಮಾಡಿದಾಗ ಅನ್ಸುತ್ತೆ, yes, it is very powerful. ಏನೋ ಒಂದು ಸ್ಟ್ರಾಂಗ್ ಕಂಟೆಂಟ್ನ, ಸ್ಟ್ರಾಂಗ್ ಮೆಸೇಜ್ನ ಜನ ಕೊಡೋದಕ್ಕೆ ಹೋಗ್ತಿದ್ದಾರೆ ಅಂತ.
ಟ್ರೂ.
ಸೊ ಸಿನಿಮಾ ಬಗ್ಗೆ ಮಾತನಾಡೋದಕ್ಕೂ ಮುನ್ನ ಸುಚರಿತಾ ಅವ್ರ ಬಗ್ಗೆ ನಾವು ಮಾತಾಡಬೇಕು ಅಂದ್ರೆ ಕೆಲ್ ಸಾಕಷ್ಟು ಜನರಿಗೆ ನೀವು ಪರಿಚಯ ಇರೋದು ಆಲ್ರೆಡಿ ರೀಲ್ಸ್ ಮುಖಾಂತರ, ರೈಟ್?
ಓಕೆ
ತುಂಬ ಜನ ಗೊತ್ತಿದೆ ಆ್ಯಂಡ್ ನನಗೂ ನೀವು ಅದ್ರ ಥ್ರೂ ಗೊತ್ತಿದ್ದೀರಾ. ಸೊ ಹಾಗಾಗಿ ಉಳಿದಂಥವ್ರಿಗೆ ನಿಮ್ಮ ಬಗ್ಗೆ ನೀವು ಶಾರ್ಟಾಗಿ ಪರಿಚಯ ಮಾಡ್ಕೊಳ್ತೀರಾ ಅನ್ನೋದಾದ್ರೆ, who is Sucharitha?
ಓಕೆ okay Sucharitha, ನಾನು ಎಂ ಬಿ ಎ ಮಾಡಿ ಹೆಚ್ ಆರ್ ಆಗಿ ವರ್ಕ್ ಮಾಡ್ತಿದ್ದೆ.
Hmm
ಸೊ ಆ ಟೈಮಲ್ಲಿ ನನಗೆ ಮೂವಿದು ಆಪರ್ಚುನಿಟಿ ಬರುತ್ತೆ. ಬಿಫೋರ್ ನನ್ನ ಗ್ರ್ಯಾಜುಯೇಷನ್ ಟೈಮಲ್ಲಿ ಡಿಗ್ರಿನಲ್ಲಿ ಆ್ಯಂಕರ್ ಆಗಿ ವರ್ಕ್ ಮಾಡ್ತಿದ್ದೆ.
okay hmm
ಸೊ ಆಲ್ ಆಫ್ ಸಡನ್ ಅಂದರೆ ಊರೇ ಚೇಂಜ್ ಮಾಡಿದೆ. ನಂದು ನೇಟಿವ್ ಬಂದು ತುಮಕೂರು.
hmm
ಸೊ ಗ್ರ್ಯಾಜುಯೇಷನ್ ಪೋಸ್ಟ್ ಗ್ರ್ಯಾಜುಯೇಷನ್ಗೆ ಬ್ಯಾಂಗ್ಳೂರಿಗೆ ಬಂದೆ ನಾನು. ಸೊ ಅದಾದಮೇಲೆ ತರ್ಡ್ ಸೆಮ್ಮಲ್ಲಿ ಇದ್ದಾಗಲೇ ಪ್ಲೇಸ್ಮೆಂಟಲ್ಲಿ ಆಗೋಗಿತ್ತು, ವರ್ಕ್ ಮಾಡ್ತಿದ್ದೆ.
okay
ಸೊ ಈ ಥರ ಇರೋ ಟೈಮಲ್ಲಿ ನಮ್ಮ ಡೈರೆಕ್ಟರ್ ಸರ್ ನನಗೆ ಕಾಲ್ ಮಾಡಿದ್ರು. ಸೊ director ಬಂದು ನನಗೆ ಮೀಡಿಯಾಲ್ಲಿ ವರ್ಕ್ ಮಾಡೋ ಟೈಮಲ್ಲೇ ಮ್ಯೂಚುವಲ್ ಫ್ರೆಂಡ್ಸ್.
okay
ಸೊ ಹಾಗಾಗಿ ಇಲ್ಲ ಈ ಥರ ಒಂದು ಮೂವಿ ಮಾಡ್ತಾ ಇದ್ದೀವಿ, ಬನ್ನಿ ಒಂದ್ಸಲ ಸ್ಟೋರಿ ಕೇಳಿ ಅಂತ ಹೇಳಿದ್ರು.
hmm hmm
ಆಲ್ ಆಫ್ ಸಡನ್ ನಾನು ಇವಾಗ ಇರೋ I T ಪ್ರೊಫೆಷನ್ನ ಬಿಟ್ಟು ಯಾವ ಥರ ಅಲ್ಲಿಗೆ ಹೋಗೋದು ಅಂತ ನಾನು ಥಿಂಕ್ ಮಾಡಿದೆ. ಬಟ್ ಓಕೆ, ಎಲ್ಲ ಸ್ಟೋರಿ ಎಲ್ಲ ಕೇಳಿಸ್ಕೊಂಡಾದ್ಮೇಲೆ ಆಮೇಲೆ ಲುಕ್ ಟೆಸ್ಟ್ ಎಲ್ಲ ಮಾಡಿದ್ರು.
hmm
ಅದಾದಮೇಲೆ ಮಾಡ್ಬೋದು ಅಂತ ಅನ್ನಿಸ್ತು. ಸೊ ಇವಾಗ ಅಟ್ ಪ್ರೆಸೆಂಟ್ ಆ್ಯಕ್ಟ್ ಮಾಡಿದ್ದೀನಿ, ಜೊತೆಯಲ್ಲಿ ನಾನೊಂದು ಸ್ಟಾರ್ಟಪ್ ಸ್ಟಾರ್ಟ್ ಮಾಡಿದ್ದೀನಿ.
hmm
ಸೊ ಈಗಲೂ ವರ್ಕಿಂಗ್, ಜೊತೇಲಿ work ಮಾಡಿಕೊಂಡು ಸೊ ಆ್ಯಕ್ಟಿಂಗಲ್ಲೂ ಪ್ರೊಫೆಷನ್ ಸ್ಟಾರ್ಟ್ ಮಾಡಿದ್ದೀನಿ.
okay
ಇನ್ನು ಎಷ್ಟು ವರ್ಷ ಅಂತ ಹೀಗೆ ಎಲ್ಲ ಎದ್ರುಕೊಂಡ್ ಬದುಕ್ತೀರಾ? ಸಾಯೋದಾದ್ರೆ ಹೋರಾಡ್ಕೊಂಡ್ ಸಾಯ್ರಿ.
ಓಕೆ ನನಗೊಂದು ಡೌಟ್ ಏನಿತ್ತು, ಒಂದು ಕ್ವೆಶನ್ ಏನು ಕೇಳಬೇಕು ಅಂತ ಅಂದ್ಕೊಂಡಿದ್ದೆ ಅಂದರೆ, ಈ ರೀಲ್ಸ್ ಅಂದಾಗ ಕೆಲವ್ರಿಗೆ ಭಾಳ ಇಂಟ್ರೆಸ್ಟ್ ಇರುತ್ತೆ ಆ್ಯಕ್ಟಿಂಗ್ ಬಗ್ಗೆ.
ಹ್ಞೂ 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 ಹ್ಞೂ
ಸೊ ಹಾಗಾಗಿ ಆಗಲೂ ಒಂದಷ್ಟು ಜನಕ್ಕೆ ಅದ್ರ ಮೇಲೆ ಇಂಟ್ರೆಸ್ಟ್ ಹುಟ್ಟುತ್ತೆ ಸಿನಿಮಾದಲ್ಲಿ ನಟಿಸ್ಬೇಕು ಅಂತ.
ಓಕೆ
ಸೊ ಹಾಗೆ ನಿಮ್ಮ ಮೈಂಡಿಗೆ ಬಂದಿತ್ತಾ ಅಥವಾ ಒಂದು ಆಪರ್ಚುನಿಟಿ ತಾನಾಗೆ ಸಿಕ್ಕಿದ್ದಕ್ಕೋಸ್ಕರ ಓಕೆ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋಣ ಅಂತ ಅನ್ಕೊಂಡಿದ್ದ?
ಓಕೆ ನೀವು ರೀಲ್ಸ್ ಬಗ್ಗೆ ಕೇಳಿದ್ರೆ ಆ್ಯಕ್ಚುಲಿ ನನಗೂ ಅದು ಶಾಕಿಂಗೇ.
ಹ್ಞೂ
ಪ್ಯಾಷನ್ ಥರ ಸುಮ್ಮನೆ ತಗೊಂಡಿದ್ದು. ಲಾಕ್ಡೌನ್ ಟೈಮಲ್ಲಿ ಆ್ಯಕ್ಚುಲಿ ನಂದು ವೀಡಿಯೋಸ್ ವೈರಲ್ ಆಗೋದಕ್ಕೆ ಸ್ಟಾರ್ಟ್ ಆಯಿತು.
ಓಕೆ
ಜಿಮ್ಗೆಲ್ಲ ಹೋಗೋಕೆ ಆಗ್ತಿರ್ಲಿಲ್ಲ. ನಮ್ಮ ಮನೆ ಹತ್ರ ತುಮಕೂರಲ್ಲಿ ದೇವರಾಯನದುರ್ಗ ನಾಮಚಿಲ್ಮೆ ಅಂತೆಲ್ಲ ಇದೆ. ಸೊ ಅರ್ಲಿ ಮಾರ್ನಿಂಗು ಅಲ್ಲಿ ವಾಕಿಗೆ ಹೋಗ್ತಿದ್ದೆ.
ಹ್ಞೂ
ಸೊ ಫ್ಯಾಮಿಲಿ ನನ್ನ ಫ್ರೆಂಡ್ಸ್ ಜೊತೆ ಎಲ್ಲ ಹೋಗ್ತಾ ಇದ್ವಿ, ಎಲ್ಲ ನಡ್ಕೊಂಡು ಹೋಗ್ತಿದ್ವಿ.
ಹ್ಞೂ
ಆ ಟೈಮಲ್ಲಿ ರೀಲ್ಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ ನಾನು.
ಓಕೆ
ಅಂದರೆ ಎಲ್ಲೋ ದೂರ ಕಾರ್ ಪಾರ್ಕ್ ಮಾಡಿ ನಡ್ಕೊಂಡು ಹೋಗ್ತಿದ್ವಿ, ಒಂದಷ್ಟು ಕಿಲೋಮೀಟ್ರ್ ನಡೀತಿದ್ವಿ.
ಹ್ಞೂ ಹ್ಞೂ
ಸುಸ್ತಾಗಿರೋದಲ್ವ, ರಿಟರ್ನ್ ಬರಬೇಕಾದ್ರೆ ಗೊತ್ತಾಗಬಾರ್ದು ಅಂತ ಹೇಳಿ ಬರ್ತಾ ಅದು ಸುಮ್ಮನೆ ಪ್ಯಾಷನ್ನಾಗಿ ಏನೋ ಒಂದು ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದು, ವೈರಲ್ ಆಗಕ್ಕೆ ಸ್ಟಾರ್ಟ್ ಆಯಿತು ವೀಡಿಯೋಸು.
ಓಕೆ, ಪರವಾಗಿಲ್ಲ, ನನಗೂ ಏನೋ ಒಂದು ಟ್ಯಾಲೆಂಟ್ ಇದೆ, ಟ್ರೈ ಮಾಡ್ಬೋದು ಅಂತ ಹೇಳಿ ಹಂಗೆ ಸ್ಟಾರ್ಟ್ ಆಗಿದ್ದು.
ಹಾಂ,
ಬಟ್ ರೀಲ್ಸಲ್ಲಿ ಫೇಮಸ್ ಆಗೋದಕ್ಕಿಂತ ಮುಂಚೆನೇ ಆಲ್ರೆಡಿ ಮೂವಿ ಡಿಸ್ಕಷನ್ ಆಗೋಗಿತ್ತು.
ನಡೆದಿತ್ತು. ಓಕೆ.
ಆಲ್ರೆಡಿ ಸ್ಕ್ರಿಪ್ಟ್ ವರ್ಕ್ ಎಲ್ಲ ನಡೀತಿತ್ತು. ಆಮೇಲೆ ಕ್ಯಾರೆಕ್ಟರ್ ವೈಸ್ ನಾನು ಪ್ರಿಪೇರ್ ಆಗ್ತಾ ಇದ್ದೆ.
ಹ್ಞೂ
ಸೊ ಅದೆಲ್ಲ ನಡೀತಿತ್ತು.
ಹ್ಞೂ ಹ್ಞೂ ಹ್ಞೂ
ಜೊತೇಲಿ ಇದು ಸ್ವಲ್ಪ ವೈರಲ್ ಆಗಿದ್ದು ವೀಡಿಯೋಸು ನನಗೆ ಎಲ್ಲೋ ಒಂದು ಕಡೆ ಇನ್ನೊಂದು ಪ್ಲಸ್ ಪಾಯಿಂಟ್ ಆಯಿತು.
ಪ್ಲಸ್ ಪಾಯಿಂಟ್, <laughs> ಕರೆಕ್ಟ್. ಸಾಮಾನ್ಯವಾಗಿ ಫಸ್ಟ್ ಮೂವಿ ಅಂದ ತಕ್ಷಣ ಅಲ್ಲಿ ಟೆಲ್ ಈಗಿನ ಜನ್ರೇಷನ್ ಅವ್ರು ಹೆಂಗೆ ಥಿಂಕ್ ಮಾಡಿದ್ರೆ ಸ್ವಲ್ಪ ಬಬ್ಲಿ ಆಗಿ ತುಂಬ ಕ್ಯೂಟಾಗಿ ಕಾಣಿಸ್ಕೊಳ್ಬೇಕು, ಹಾಗೆ ಗ್ಲ್ಯಾಮರಾಗಿ ಕಾಣಿಸ್ಕೊಳ್ಬೇಕು ಅನ್ನೋದೊಂದು ಇರುತ್ತೆ, ಒಂದು ಥಾಟ್ ಇರುತ್ತೆ.
ಹ್ಞೂ ಹ್ಞೂ ಹೌದು
ಬಟ್ ನಿಮಗೆ ಇಲ್ಲಿ ಒಂದು ಚಾಲೆಂಜಿಂಗ್ ರೋಲ್ ಇದು, ಟಫ್ ರೋಲ್ ಅಂತಲೂ ಕೂಡ ಹೇಳ್ಬೋದು.
ಹೌದು
ಯಾಕಂದರೆ ಟ್ರೈಲರೆಲ್ಲ ನೋಡಿದಾಗ ಅನ್ಸುತ್ತೆ yes it is a tough role ಅಂತ.
ಹೌದು. ಎಸ್,
ಸೊ ಇದನ್ನ ಆಯ್ಕೆ ಮಾಡ್ಕೊಳ್ಬೇಕಾದ್ರೆ ನಿಮ್ಗೆ ಅನ್ಸ್ಲಿಲ್ವಾ, ಎಸ್ ಈಗಿನ ಜನ್ರೇಷನ್ ಅವ್ರಿಗೆ ಈ ಥರ ಆ್ಯಕ್ಟಿಂಗ್ ಇಷ್ಟ ಆಗುತ್ತೋ ಇಲ್ವೋ, ನಾನು ಸ್ವಲ್ಪ ಆ ಥರ ಕ್ಯಾರೆಕ್ಟ್ರಲ್ಲಿ ಅಂದರೆ ಬಬ್ಲಿಯಾಗಿ ಕಾಣಿಸ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಅನ್ಸ್ಲಿಲ್ವಾ?
<laughs> ಗುಡ್ ಕ್ವಶನ್ ಆ್ಯಕ್ಚುಲಿ. ಎಲ್ಲರೂ ಅಂದರೆ ಈಗ ಆಲ್ರೆಡಿ ನನಗೆ ಯಾರು ಫಾಲೋ ಮಾಡ್ತಿದ್ದಾರೆ ಇನ್ಸ್ಟಾಗ್ರಾಮಲ್ಲೆಲ್ಲ, ಸೊ ನಮ್ಮದು ಮೂವಿ ಪೋಸ್ಟರು ಅಥವಾ ಫಸ್ಟ್ ಲುಕ್ ಎಲ್ಲ ರಿಲೀಸ್ ಆಗಿದ ತಕ್ಷಣ ಕೇಳಿದ್ದು ನೀವಾ ಇದು ಅಂತ.
ಹ್ಞೂ ಹ್ಞೂ
ಸೊ ನನಗೂ ಲುಕ್ ಟೆಸ್ಟ್ ಅಂತ ಹೋದಾಗ ಶಾಕ್ ಆಯಿತು.
ಹ್ಞೂ
ನಾನೇನೋ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಹೋಗಿದ್ದೆ ಹೀರೋಯಿನ್ ಅಂದಿದ ತಕ್ಷಣ ಅಂತ.
ಹ್ಞೂ
ಬಟ್ ಸ್ಟೋರಿ ಕೇಳಿದ್ಮೇಲೆ ಅನ್ನಿಸ್ತು, ಇಲ್ಲ ನನಗೆ ಅಂದರೆ ಈ ಪ್ರೊಫೆಷನನ್ನು ಸೆಲೆಕ್ಟ್ ಮಾಡ್ತೀನಿ, ಅದರಲ್ಲಿ ಏನೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂದರೆ ಈ ಕಂಟೆಂಟು ತುಂಬ ಆಪ್ಟ್ ಅಂತ ನನಗೆ ಅನ್ನಿಸ್ತದೆ.
ಹ್ಞೂ
ಆಮೇಲೆ ಈ ಬಬ್ಲಿ ಕ್ಯಾರೆಕ್ಟರೆಲ್ಲ ಯೂಶಲಿ ಸಿಗುತ್ತೆ.
ಹ್ಞೂ
ಅಂದರೆ ನನಗೆ ಸ್ವಲ್ಪ ವೈರಲ್ ಆಗೋದಕ್ಕೆ ಸ್ಟಾರ್ಟ್ ಆಗ್ತಾ ಆಗ್ತಾ ಅವಾಗಲೂ ಎಲ್ಲ ಕೇಳೋರು, ತುಂಬ ಆಪರ್ಚುನಿಟೀಸ್ ಬರ್ತಾಯಿತ್ತು, ಈಗಲೂ ಬರ್ತಿದೆ.
ಹ್ಞೂ
ಬಟ್ ಸ್ಕ್ರಿಪ್ಟ್ ವೈಸ್ ಕೇಳಿದಾಗ ನನಗನ್ನಿಸ್ತು, ಇಲ್ಲ ಇದರಲ್ಲೇ ನಾನು ಸ್ಟಾರ್ಟ್ ಮಾಡಬೇಕು ಫಸ್ಟ್ ಅಂತ ಹೇಳಿ. ಸೊ ಫಸ್ಟ್ ಡೆಬ್ಯೂ ಇದೇ ಥರ ಇರಬೇಕು ಅಂತ ನನಗೂ ಅನ್ನಿಸ್ತು.
ಓಕೆ.
ಸೊ ಸಾವಿತ್ರಿ ಬಗ್ಗೆ ಅವರು ನನಗೆ ನರೇಟ್ ಮಾಡಿದಾಗ ನನಗನ್ಸಿದ್ದು ತುಂಬ ಡಿಫ್ರೆಂಟ್ ಆಗಿದೆ ಕ್ಯಾರೆಕ್ಟರು, ಸ್ಟ್ರಾಂಗ್ ಆಗಿ ನಿಂತ್ಕೊಳುತ್ತೆ.
ಹ್ಞೂ
ಸುಮ್ಮನೆ ಬಬ್ಲಿಯಾಗಿ ಮಾಡೋ ಬದಲು ಸೊಸೈಟಿಗೆ ಒಂದೊಳ್ಳೆ ಮೆಸೇಜ್ ಕೊಡೋ ಅಂಥ ಕ್ಯಾರೆಕ್ಟರ್ ಅದು. ಸೊ ಆಲ್ಮೋಸ್ಟ್ ಯಾರು ನೋಡಿದ್ರು ನಮ್ಮ ಲೈಫಲ್ಲಿ ನಡೀತಿತ್ತಲ್ವಾ ಅಂತ ಅನ್ಸುತ್ತೆ. ಆಮೇಲೆ ಏನೇ ಕಷ್ಟ ಬಂದರೂ ಸಾವಿತ್ರಿ ಅಷ್ಟು ಸ್ಟ್ರಾಂಗ್ ಆಗಿ ನಿಂತಿರ್ತಾಳೆ. ಸೊ ನೋಡ್ದಂಗೆ dheera bhagat roy hero ಬಂದು ಕಂಪ್ಲೀಟ್ ಹೋರಾಟಗಾರ. ಸೊ ಅವರು ವೈಫ್ ಆಗಿ ರೋಲ್ ಪ್ಲೇ ಮಾಡಬೇಕು ಅಂತ ಅಂದರೆ ಬಿಫೋರ್ ಅಂದರೆ ಲವ್ ಮ್ಯಾರೇಜ್ ಆಗೋದು ಅದು.
ಹ್ಞೂ ಹ್ಞೂ ಸ್ವಲ್ಪ ತಕ್ಕ ಮಟ್ಟಿಗಾದ್ರೂ ಇರ್ಬೇಕಲ್ವಾ?
<laughs> ಹೌದು. ಸೊ ಕಂಟೆಂಟ್ ಎಲ್ಲ ಕೇಳಿಸ್ಕೊಂಡಾಗ ತುಂಬಾ ಖುಷಿ ಆಯಿತು ನನಗೆ.
ಹಾಂ, ಓಕೆ.
ಇಲ್ಲ, ನಾನು ಇದರಿಂದನೇ ಸ್ಟಾರ್ಟ್ ಮಾಡಬೇಕು, ಹೇಗಿದ್ರು ಗೊತ್ತಿರೋ ಟೀಮ್ ಆಗಿರೋದ್ರಿಂದ ನನಗೆ ಇನ್ನೂ ಕಂಫರ್ಟಬಲ್ ಅಂತ ಫೀಲ್ ಆಯಿತು.
ಹ್ಞೂ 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 ಹ್ಞೂ
ಸೊ ಹಾಗಾಗಿ ಜರ್ನಿ ಸ್ಟಾರ್ಟ್ ಆಗಿದ್ದು ಈ ರೋಲ್ಗೆ, ಅದಕ್ಕೆ ನಾನು ಓಕೆ ಅಂತ ಅಂದಿದ್ದು.
ಓಕೆ. ಹಾಗಿದ್ರೆ ಈ ಸ ನಿಮಗೆ ಕಂಟೆಂಟ್ ಅಷ್ಟು ಇಂಪ್ರೆಸ್ ಆಯಿತು, ಸೊ ಹಾಗಾಗಿ ಸಿನಿಮಾಗೆ ಒಪ್ಕೊಂಡ್ರಲ್ಲ.
ಹೌದು.
ಈಗ ನಮಗೆ ನೀವು ಒಂದು ಪಾಯಿಂಟನ್ನ ರಿವೀಲ್ ಮಾಡಿ, ಓವರ್ ಆಲ್ ಸಿನಿಮಾದಲ್ಲಿ ಏನಾದರೂ ಯೂನಿಕ್ ಥಿಂಗ್ ಇದೆ, ಇದು ನಿಜವಾಗ್ಲೂ ಡೆಫಿನೆಟ್ ಆಗಿ ಜನರಿಗೆ ಇಷ್ಟ ಆಗುವಂಥ ಒಂದು ಮೆಸೇಜನ್ನು ಕೊಡುತ್ತೆ, ಓವರ್ ಆಲ್ ಸಿನಿಮಾ ಮೆಸೇಜ್ ಕೊಡುತ್ತೆ, ಬಟ್ ಏನಾದರೂ ಯೂನಿಕ್ ಥಿಂಗ್ ನೀವು ನಮ್ಗೆ ಬಿಟ್ಕೊಡೋದಾದ್ರೆ, ಯಾಕೆಂದರೆ ಪ್ರೆಸ್ ಮೀಟ್ಸಲ್ಲಿ ಅಲ್ಲೆಲ್ಲ ರಿವೀಲ್ ಮಾತಾಡಿರೋದೆಲ್ಲ ಇದ್ದೇ ಇದೆ.
ಹ್ಞೂ ಹ್ಞೂ ಓಕೆ, ಹೌದು.
ಸೊ ಇಲ್ಲಿ ನಮಗೊಂದು ಯೂನಿಕ್ ಥಿಂಗ್ ಬಿಟ್ಕೊಡ್ಬೇಕು ಸಿನಿಮಾ ಬಗ್ಗೆ.
ಯೂಶಲಿ ನಮಗೆ ಫಸ್ಟೇ ಅಂದರೆ ನಾನಿನ್ನೂ ಹೊಸಬ್ಳು ಅಂತ ಇನ್ನು ನಮ್ಮ ಟೀಮ್ ಅವರು ತುಂಬ ಸ್ಟ್ರಿಕ್ಟಾಗಿ ಹೇಳಿದ್ದಾರೆ, ಯಾವ ಕಂಟೆಂಟು ಬಿಟ್ಕೊಡೋಂಗಿಲ್ಲ ಅಂತ ಹೇಳಿ. ಬಟ್ ಕಂಟೆಂಟ್ ಅಂತ ಹೇಳೋದಿಲ್ಲ, ಎಲ್ಲೂ ಬಿಟ್ಕೊಡೋದಿಲ್ಲ. ಒಂದು ಮಾತ್ರ ಹೇಳ್ತೀನಿ, ನಮ್ಮ ಮೂವಿ ನೋಡಿದ್ರೆ ತುಂಬ ದೊಡ್ಡೋರಿಂದ ಹಿಡಿದು ಚಿಕ್ಕ ಮಕ್ಳವ್ರಿಗೂ ಪ್ರತಿಯೊಬ್ಬರಿಗೂ ಒಂದೊಂದು ಮೆಸೇಜ್ ಸಿಗುತ್ತೆ.
ಹ್ಞೂ ಓಕೆ.
ಎಷ್ಟೊಂದು ಆರ್ಟಿಕಲ್ ಬಗ್ಗೆ ನನಗೂ ಗೊತ್ತಿರಲಿಲ್ಲ. ಈ ಮೂವಿಲಿ ಆ್ಯಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಅದ್ರ ಬಗ್ಗೆ ನಮ್ಮ ಟೀಮ್ ಅವ್ರು ರಿಸರ್ಚ್ ಮಾಡಬೇಕಾದ್ರೆ, ಡಿಸ್ಕಷನ್ ಮಾಡಬೇಕಾದ್ರೆ, ಓ ಇದೆಲ್ಲ ಇದೆಯಾ ಅಂತ ನನಗೆ ಅನಿಸ್ತಿತ್ತು. ಯೂಶಲಿ ಅಂಬೇಡ್ಕರ್ ಅವ್ರ ಬಗ್ಗೆ ಕೇಳಿದ್ವಿ, ಸ್ಕೂಲು ಕಾಲೇಜ್ಗಳಲ್ಲಿ ಓದ್ತಿದ್ವಿ ನಾವು.
ಹಾಂ ಹಾಂ ಹ್ಞೂ
ಕಾನ್ಸ್ಟಿಟ್ಯೂಷನ್ ಬರೆದಿದ್ದಾರೆ, ಅಷ್ಟು ಗೊತ್ತಿತ್ತು. ಅದು ಬಿಟ್ಟು ಇನ್ನೂ ಹೆಚ್ಚಾಗಿ ಏನೂ ಗೊತ್ತಿರ್ತಿರ್ಲಿಲ್ಲ. ಬಟ್ ಇದರಲ್ಲಿ ಪರ್ಟಿಕ್ಯುಲರ್ ಆಗಿ ಒಂದಷ್ಟು ಆ್ಯಕ್ಟ್ಗಳನ್ನ ತೊಗೊಂಬಂದಿದ್ದಾರೆ. ಆಮೇಲೆ ಮಕ್ಕಳಿಗೆ ತುಂಬಾ ಎಜುಕೇಟ್ ಮಾಡುತ್ತೆ ಮೂವಿ ಇದು. ಸೊ ದೊಡ್ಡೋರ್ಗೂ ಅಷ್ಟೇ, ತುಂಬಾ ಏನೋ ಒಂದು ಬಂದ್ವಿ ಮೂವಿ ನೋಡ್ಕೊಂಡು ಹೋದ್ವಿ ಅನ್ನೋ ಥರ ಅಲ್ಲ, ಕಂಪ್ಲೀಟ್ ಎಲ್ಲ ಏಜ್ ಗ್ರೂಪ್ಗೂ ಸೂಟ್ ಆಗೋ ಅಂತ, ಎಲ್ಲ ಇಷ್ಟಪಟ್ಟು ಕುತ್ಕೊಂಡು ನೋಡೋ ಅಂತ ಮೂವಿ ಇದೆ.
ಹ್ಮ್ ಹ್ಮ್ ಹ್ಮ್
ಆ ಥರ ಕಂಟೆಂಟ್ ಇದೆ. ಒಂದು ಎಲಿಮೆಂಟ್ ಅಂತ ಪರ್ಟಿಕ್ಯುಲರ್ ಆಗಿ ತೊಗೊಳಕ್ಕಾಗಲ್ಲ ನಮ್ಮ ಮೂವಿಲಿ.
ಹ್ಮ್
ಸೊ ನೀವು ನೋಡಿ ಗೊತ್ತಾಗುತ್ತೆ, ಡಿಸೆಂಬರ್ ಸಿಕ್ಸ್ತ್ ಬರ್ತಿದೆಯಲ್ಲ.
ಸಿಲೆಬಸ್ ಇರಬಾರ್ದ ಸಿನಿಮಾ ತರ ಅಂತ ಹೇಳ್ತಾರಲ್ಲ ಹಂಗೆ
ಹೌದು, ಕಂಪ್ಲೀಟ್ ಸಿಲೆಬಸ್ಸೇ ಇದೆ ಇಲ್ಲಿ. ಹೌದು ಹೌದು,
ಸಿನಿಮಾದಲ್ಲಿದೆ ಈಗ. ಸೊ ನಿಮಗೆ ಇಡೀ ಸಿನಿಮಾದಲ್ಲಿ ಒಂದು ಟಫ್ ರೋಲ್ ಅಂದ್ರೆ I mean scene ಅಂದ್ರೆ ಯಾವುದು, ಅಥವಾ ಈಸಿಯೆಸ್ಟ್ ಅಂದಿದ್ದು ಸೀನ್ ಯಾವುದು? ಯಾವುದಾದ್ರೂ ಎರಡರಲ್ಲಿ, ಅಥವಾ ತುಂಬಾ ಇಷ್ಟ ಆಗಿದೆ ಅಂತಾನೆ ತಗೊಳ್ಳಿ, ಇಲ್ಲಾಂದ್ರೆ ಇದು ಸ್ವಲ್ಪ ಕಷ್ಟ ಆಯ್ತು ನಂಗೆ ಪ್ಲೇ ಮಾಡೋಕ್ಕೆ.
ಟಫ್. ಓಕೆ, ತುಂಬ ಸಲ ಪ್ರೆಸ್ ಮೀಟಲ್ಲೂ ನಮ್ಮ ಸರ್ ಹೇಳ್ಬಿಟ್ಟಿದ್ದಾರೆ, ಸ್ವಲ್ಪ ಕಷ್ಟ ಅನ್ಸಿದ್ದು ಅಂದರೆ ಏನು ಕರ್ಮ ಸಾಂಗ್ ಬಂತಲ್ಲ, ಆ ಸಾಂಗು ಆ್ಯಕ್ಚುಲಿ ಸ್ವಲ್ಪ ರೊಮ್ಯಾಂಟಿಕ್ ಮೋಡಲ್ಲಿ ಹೋಗುತ್ತೆ ಜಾನ್ರಲ್ಲಿ.
ಹಾ ಓಕೆ ಹ್ಮ್
So first of all acting ಬಗ್ಗೆ ನನಗೆ ಗೊತ್ತಿರಲಿಲ್ಲ. ಒಂದಷ್ಟು ರೆಫರೆನ್ಸ್ ಕಳಿಸಿದ್ರು ನಮ್ಮ ಸರ್, ಈ ಥರ ಇರುತ್ತೆ ಸಾಂಗ್ ಅಂತ ಹೇಳಿ. ಏ ಇಷ್ಟೇ ಅಲ್ವಾ ಮಾಡ್ಬೋದು ಅಂತ ನಾನು ಹಾಗೆ ಹೋದೆ ಸೆಟ್ಟಿಗೆ.
ಹ್ಮ್
ಬಟ್ ಅಲ್ಲಿ ಹೋಗ್ತಿದ್ದಂಗೆ ಫುಲ್ ವೈಬ್ರೇಟ್ ಆಗೋದೆ. ಆ್ಯಕ್ಚುಲಿ ಮಾಡೋಕ್ಕಾಗಲಿಲ್ಲ ನನ್ನ ಕೈಯಲ್ಲಿ.
ಹಾಂ
ಬಟ್ ಪಾಪ ನಮ್ಮ ಟೀಮವ್ರು ಹೆಂಗೆ ಹೆಲ್ಪ್ ಮಾಡೋದಂದ್ರೆ ಗೊತ್ತಾಯಿತು ಪ್ಯಾನಿಕ್ ಆಗಿದ್ದಾರೆ ಅಂತ ಹೇಳಿ ನನಗೊಂದಷ್ಟು ಟೈಮ್ ಕೊಟ್ಟರು. ಪರ್ಟಿಕ್ಯುಲರ್ ಅವತ್ತು ಡೇ ಶೂಟ್ ಸ್ಟಾಪ್ ಮಾಡಿಸಿದ್ರು.
ಓಕೆ
ಮಾಡಿಸ್ಬಿಟ್ಟು ಅದಾದಮೇಲೆ ಒಂದಷ್ಟು ಪ್ರಿಪೇರ್ ಮಾಡಿಸಿದ್ರು ನನಗೆ, ಇನ್ನೊಂದಷ್ಟು ರೆಫರೆನ್ಸ್ ಕಳಿಸ್ತಿದ್ರು, ಹೇಳ್ತಿದ್ರು.
ಹ್ಮ್
ಓಕೆ ಅಂತ ಹೇಳಿದ್ಮೇಲೆ ಒಂದು ಫೈವ್ ಡೇಸ್ ಅನ್ನೋ ಟೈಮ್ ತೊಗೊಂಡೆ. ಅದಾದಮೇಲೆ ಓಕೆ ಸರ್ ಇವತ್ತು ಮಾಡೋಣ ಅಂತ ಹೇಳಿದ್ಮೇಲೆ ಸೊ ಕಂಪ್ಲೀಟ್ ಟೀಮು ಸಪೋರ್ಟ್ ಮಾಡಿದ್ರು ನನಗೆ.
ಹ್ಮ್
ರಾಕೇಶ್ ಅವ್ರ ಬಗ್ಗೆ ಹೇಳಬೇಕು. ಆ್ಯಕ್ಚುಲಿ ನನಗೆ ಅವ್ರ ಜೊತೆ ಆ್ಯಕ್ಟ್ ಮಾಡ್ತಿದ್ದೀನಿ ಅಂದರೆ ನನಗೆ ಫಸ್ಟ್ ಕಂಫರ್ಟ್ ಫೀಲ್ ಆಗಬೇಕು ಅವ್ರ ಹತ್ರ ಮಾತಾಡಿ. ಸೊ ಬಿಫೋರೇ ನನಗೆ ಒಂಥರ ಭಯ ಇತ್ತು, ರಂಗಭೂಮಿಯಿಂದ ಬಂದಿದ್ದಾರೆ ಅಂತ.
ಎಕ್ಸಾಕ್ಟ್ಲಿ, ಹೌದು.
ನಮ್ಮ ಸರ್ ಬೇರೆ ಅವ್ರ ಬಗ್ಗೆ ಹೇಳಿದರು, ಒಂದು ನೂರು ಶೋಸ್ ಮಾಡಿದ್ದಾರೆ ಅವರು ರಂಗಭೂಮಿನಲ್ಲಿ ಅಂತ.
ಹ್ಮ್
ಸೊ ರಂಗಭೂಮಿ ಅಂತಿದ್ದಂಗೆ ನಮಗೊಂದು ಬಂದ್ಬಿಡುತ್ತೆ ಅದು ಸ್ಟ್ರಾಂಗ್ ಫೀಲು, ಏ ಸಖತ್ತಾಗಿ ಮಾಡ್ತಾರೆ, ಆ್ಯಕ್ಚುಲಿ ಮಾಡ್ತಾರೆ ಅವರು.
ಕರೆಕ್ಟ್. ಆ್ಯಕ್ಟಿಂಗ್ ಅಂದಾಗ ಹ್ಮ್
ಪೇಜ್ ಗಟ್ಟಲೆ ಡೈಲಾಗು ಹೆಂಗೆ ಹೇಳ್ತಾರೆ ಅಂದರೆ ನಾನು ಅವ್ರನ್ನೇ ನೋಡ್ಕೊಂಡು ಕೂತಿರ್ತಿದ್ದೆ, ಎಲ್ಲೂ ಏನು ಒಂದು ಚೂರು ಎಲ್ಲೂ ಫಂಬಲ್ ಆಗ್ತಿರ್ಲಿಲ್ಲ.
ಜಾತಿಗ್ರಸ್ತ ಮನಸ್ಥಿತಿಗಳು ಕ್ರೌರದಿಂದ ಮೆರೆದಿರೋ ನರಗುಂದ ಹತ್ಯಾಕಾಂಡ ಮೇಲಾಡ್ ಇದು ನರಗುಂದ ಹತ್ಯಾಕಾಂಡ.
ಸ್ಟಾರ್ಟ್ ಮಾಡಿದ್ರೆ ಒಂದ್ಸಲ ಸ್ಟಾಪ್ ಮಾಡೋರು ಅವರು.
ಹ್ಮ್
ಸೊ ಅವ್ರು ನೋಡಿ ಅಲ್ಲೇ ಸ್ಟಾರ್ಟಿಂಗೇ ಭಯ ಇತ್ತು ನನಗೆ. ಬಟ್ ಅವರು ಇಲ್ಲ, ಪ್ರತಿಯೊಂದು ಹೇಳ್ಕೊಡೋರು, ಇನ್ ಡೀಟೇಲಾಗಿ ಹೇಳ್ಕೊಡೋರು, ಏನೇ ಹೆದರಬೇಡಿ ಈ ಥರ ಮಾಡಿ, ಎಲ್ಲಾದರೂ ತಪ್ಪಾಗ್ತಿದ್ರು ಸರಿ ಮಾಡಿಸ್ಕೊಡೋರು.
ಹ್ಮ್ ಹ್ಮ್ ಹ್ಮ್
ಸೊ ಅದೊಂದು ಸೀನ್ ನನಗೆ ನೆನಪಾಗುತ್ತೆ. ಕಷ್ಟ ಆಗಿದ್ದು ಯಾವುದು ಅಂದರೆ, ಯಾಕೆಂದರೆ ಶೂಟ್ ಸ್ಟಾಪ್ ಮಾಡಿಸಿದ್ನಲ್ಲ, ಅವತ್ತು ತುಂಬ ಬೇಜಾರಲ್ಲಿದ್ದೆ ನಾನು.
ಹ್ಮ್
ಇನ್ನು ನನ್ನಿಂದ ಎಷ್ಟೊಂದು ಜನದ್ದು ಕೆಲ್ಸದ ಪ್ರಾಬ್ಲಮ್ ಆಗ್ಬಿಡುತ್ತಲ್ವ ಇವಾಗ, ಅದರಿಂದ ಏನಾದರೂ ಆಯಿತಾ ಅಂತ.
ಹಾಂ
ಬಟ್ ಎಲ್ಲೂ ಆ ಥರ ಫೀಲ್ ಮಾಡಿಸ್ಲಿಲ್ಲ ಟೀಮ್ ಅವರು.
ಓಕೆ.
It's okay ಪರವಾಗಿಲ್ಲ ಮತ್ತೆ ಮಾಡೋಣ ಅಂತೇಳಿ ಇಮಿಡಿಯೇಟಾಗಿ ಬೇರೆ ಶೂಟ್ ಸ್ಟಾರ್ಟ್ ಮಾಡಿದ್ರು ಅವರು.
ಹ್ಮ್ ಇನ್ನೊಂದು ಮೇಜರ್ ಥಿಂಗ್ ಏನಪ್ಪಾ ಅಂದರೆ, ದಟ್ ಈ ಇಂಡಸ್ಟ್ರಿಗೆ ಹೆಣ್ಮಕ್ಳು ಎಂಟ್ರಿ ಕೊಟ್ಟಾಗ, ಇಂಡಸ್ಟ್ರಿಗೆ ಬಂದಾಗ ಒಂದಷ್ಟು ಗಾಸಿಪ್ಸ್, ಒಂದಷ್ಟು ರೂಮರ್ಸ್ ಅಂತ ಬಂದೇ ಬರುತ್ತೆ, ಕೇಳ್ಪಡ್ತೀವಿ.
ಫೈನ್. ಹೌದು.
ಬಟ್ ಸ್ಟಿಲ್ ನಿಮಗೆ ಹೇಗೆ ಏನಾದರೂ ಎಕ್ಸ್ಪೀರಿಯನ್ಸ್ ಆಯ್ತಾ ಆ ಥರ, ಅಥವಾ ಇಡೀ ಟೀಮ್ ನಿಮಗೆ ತುಂಬ ಕಂಫರ್ಟ್ ಝೋನ್ ಥರ ಕ್ರಿಯೇಟ್ ಆಗಿತ್ತಾ ಹೇಗೆ?
ಇಲ್ಲ, ಟಚ್ ಆ ಆ ಥರ ಎಲ್ಲ ಆಗಿಲ್ಲ, ಕೇಳ್ತಿರ್ತಾರೆ ಯೂಶಲಿ.
You heard ಅಲ್ಲ, ಮುಂಚೆನಾದ್ರೂ ಕೇಳಿರ್ತೀರಲ್ವ, ಇಂಡಸ್ಟ್ರಿ ಅಂದ ತಕ್ಷಣನೇ ತುಂಬಾ ಮಾತುಗಳು ಬಂದಿರುತ್ತೆ.
ಬಟ್ ಹೌದು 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 ಆ ಭಯದಲ್ಲೇ ನಾನು ಬಂದಿದ್ದೆ. ಬಟ್ ಇವಾಗ ಆಲ್ರೆಡಿ ಇನ್ನೇನು ರಿಲೀಸಿಗೆ ರೆಡಿ ಆಗಿದೆ.
ಹ್ಮ್
ಬಟ್ ಇಲ್ಲಿವರೆಗೂ ಆ ಥರ ಎಲ್ಲೂ ಇಲ್ಲ. ಟೀಮ್ ಅವರಂತೂ ತುಂಬ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ನಾನು ಹೇಳ್ದಂಗೆ ನಾನು ಆಲ್ರೆಡಿ ವರ್ಕಿಂಗು.
ಹ್ಮ್
ಸೊ ಹೆಂಗೆ ಮ್ಯಾನೇಜ್ ಮಾಡ್ತಾರೆ ಅಂದರೆ ನಂದು ವರ್ಕ್ಗೂ ಅಲ್ಲೂ ಪ್ರಾಬ್ಲಮ್ ಆಗಬಾರ್ದು, ಇಲ್ಲೂ ಶೂಟ್ ಡೇಟ್ಸ್ ಎಲ್ಲ ಕ್ಲಾಶಸ್ ಆಗಬಾರ್ದು.
ಹ್ಮ್
ಆ ಥರ ನೋಡಿಕೊಂಡೇ ಎಲ್ಲ ಪ್ರತಿಯೊಂದು ಪ್ಲ್ಯಾನ್ ಮಾಡ್ತಾರೆ.
ಹ್ಮ್
ಏನೇ ವಿಷಯ ಬಂದ್ರೂ ಯೂಶಲಿ ನೋಡ್ತಾ ಇರ್ತೀನಿ, ಕೆಲವು ಟೈಮಲ್ಲಿ ನೋಡ್ತಿರ್ತೀನಿ ನೆಗೆಟಿವ್ ಕಮೆಂಟ್ಸ್ ಬರೋದೆಲ್ಲ. ನಾನು ಅದನ್ನು ಫಸ್ಟ್ ಆಫ್ ಆಲ್ ತಲೆಗೆ ಹಾಕೊಳಲ್ಲ.
ಹ್ಮ್
ಫಸ್ಟಿಂದನೂ ನಂದು ಕ್ಯಾರೆಕ್ಟರ್ ಅದೇನೆ, ನಂದೇನಿದೆ ನನ್ನ ಕೆಲಸ ನಾನು ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಕಮೆಂಟ್ ಮಾಡಿದ್ರೆ ಮಾಡಲಿ, ನನಗೆ ಇಷ್ಟ ಅಲ್ವಾ ನಾನು ಡಿಲೀಟೇ ಮಾಡಾಕ್ತೀನಿ ಅದನ್ನು. ಸೊ ಅವ್ರಿಗೆ ಅದು ಅವ್ರ ಇಷ್ಟ, ಕಮೆಂಟ್ ಮಾಡೋದು ನಾವೇನು ಹೇಳೋದಕ್ಕಾಗೋದಿಲ್ಲ.
ಹ್ಮ್
ಅವ್ರು ಮಾಡ್ತಿರ್ಲಿ, ನನಗೆ ಇಷ್ಟ ಆದರೆ ನಾನು ತೊಗೊತೀನಿ, ಬೇಡ ಅಂದರೆ ಅದನ್ನು ನಾನು ಡಿಲೀಟ್ ಮಾಡ್ತೀನಿ.
ಈಗ ಸ- ಕೆಲವೊಮ್ಮೆ ಸೋಷಿಯಲ್ ಮೀಡಿಯಾದಲ್ಲಿ ಈ ಥರ ಆಕ್ಟಿವ್ ಇರುವಾಗ ಕೆಲವೊಂದಷ್ಟು ಬ್ಯಾಡ್ ಕಮೆಂಟ್ಸ್ಗಳನ್ನು ಕೇಳಬೇಕಾಗತ್ತೆ, ಅದು ನಿಮ್ಮನ್ನ ಡಿಸ್ಟರ್ಬ್ ಮಾಡಿದ್ಯಾ?
ಹೌದು, ಡಿಸ್ಟರ್ಬ್ ಥರ ಇದುವರೆಗೂ ಯಾವುದೂ ಮಾಡಿಲ್ಲ ನಾನು, ಅಷ್ಟು ತಲೆಗೆ ತಗೊಂಡಿಲ್ಲ.
ಹ್ಮ್
ನೋಡಿರ್ತೀನಿ ಯೂಶಲಿ, ಬಟ್ ಇಮಿಡಿಯೇಟಾಗಿ ನೋಡ್ತಿದ್ದಂಗೆ ಡಿಲೀಟ್ ಮಾಡ್ತೀನಿ ನಾನು ಅದನ್ನು.
ಸೊ ಆದಷ್ಟು ಸ್ಪೋರ್ಟಿವ್ ಆಗಿ ತಗೊಳಕ್ ಟ್ರೈ ಮಾಡ್ತೀರಾ.
ಹೌದು ಹೌದು.
So anyway, thank you, thank you so much.
Thank you madam, thank you, thank you so much.
So ಇಡೀ ಟೀಮ್ ಅವ್ರನ್ನ ಮಾತಾಡ್ಸೋದಿದೆ. And thank you, all the very best ನಿಮ್ಮ ಫಸ್ಟ್ ಮೂವಿಗೆ ಹಾಗೆ ನಿಮ್ಮ ನ್ಯೂ ವೆಂಚರ್ಗೆ.
<laughs> Thank you madam, thank you so much.
Thank you.
ಏನು ಕರ್ಮ, ಇರೋ ಒಂದು ಹೃದಯವನ್ನು ಕೇಳ್ತಾ.